ಡ್ಯೂಟಿಗೆ ಹೊರಟ್ರಾ? ಡ್ಯೂಟಿಗೆ ಹೊರಟ್ರಾ?
ಇವತ್ತು ಮನೆ ಆಯ್ತದ ಮೇಲೆ.
ಏನೋ ಬಿಟ್ಟಿದ್ದು ಆಗಾಗ ಬಿಟ್ಟದ ನಮಗೆ ಗೊತ್ತಾ? ಮಳೆ ಬಂದ್ರು ಅಲ್ಲಿ ನೋಡಲ್ಲಿ ಮೋಡ ಹೋಯ್ತಾ ಇರೋದು ಎಷ್ಟು ಚೆನ್ನಾಗಿ ಕಾಣಿಸ್ತೈತೆ. ಬಾ, ಮುಟ್ಬೇಡ. ಈಗಷ್ಟೇ ನೀವೆಲ್ಲರೂ ನೋಡಿದ್ರಲ್ಲ, ಇದು ನಮ್ಮ ಮೈಸೂರಲ್ಲಿ ಮಳೆ ಬರೋದಕ್ಕೂ ಮೊದಲೇ ಬಂದಂಥ ಬಿರುಗಾಳಿ. ಹಲೋ, ಹಾಯ್, ನಮಸ್ಕಾರ, welcome back to my YouTube channel. ನಾನು ನಿಮ್ಮ SheelaRamesh ಮೈಸೂರಿಂದ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ನಾವಂತೂ ತುಂಬ ಖುಷಿ, ಒಂದು ನಿಮಿಷ ಪಾಪು, ನಾವಂತೂ ತುಂಬ ಖುಷಿಯಾಗಿದ್ದೀವಿ. ರೀಸನ್ ಇಷ್ಟೇ, ಮೈಸೂರಲ್ಲಿ ವರ್ಷದ ಮೊದಲನೇ ಮಳೆ ಬಂದಿದೆ. ಸೊ ತುಂಬ ಕೋಲ್ಡ್ ಆಗಿದೆ, ತುಂಬ ಅಂದರೆ ತುಂಬ ಗಾಳಿ ಬರ್ತಾ ಇದೆ. ಇದೇ ರೀತಿ ಇವತ್ತು ಪೂರ್ತಿ ಮಳೆ ಬಂದುಬಿಟ್ರೆ ನಾಳೆ ಫುಲ್ ಕೂಲ್ ಆಗಿರೋದೇನೆ, ರಾತ್ರಿ ಪೂರ್ತಿ ಕಣ್ತುಂಬ ನಿದ್ದೆ ಮಾಡೋದೇನೆ. ಸೊ ಈ ಒಂದು ಹ್ಯಾಪಿನೆಸ್ನ ನಿಮ್ಮ ಜೊತೆ ಹಂಚ್ಕೋಬೇಕು ಅಂತ ಅನ್ನಿಸ್ತು. ಹಂಗಾಗಿ ನಾನು ಈ ವ್ಲಾಗು ಅಂತ ಹೇಳೋಕ್ಕಾಗಲ್ಲ, ಒಂದು ರ್ಯಾಂಡಮ್ ವೀಡಿಯೋ ಅಂತ ಅನ್ಬೋದು ಅಷ್ಟೇ. ಎಷ್ಟಾಗುತ್ತೆ ಅಷ್ಟು ನಾನು ಒಂದು ಸ್ವಲ್ಪ ವಿಡಿಯೋನ ಕ್ಲಿಪ್ಪಿಂಗ್ನ ಆ್ಯಡ್ ಮಾಡ್ತೀನಿ. ಮಳೇಲಿ ನನ್ನ ಮಗ ಅಂತೂ ಫುಲ್ ಖುಷಿ ಖುಷಿಯಾಗಿ ಕುಂಡಾಡ್ತಾ ಇದ್ದಾನೆ, ನೋಡ್ತಾ ಇರ್ಬೋದು. ಅವನಂತೂ ಹಿಡಿಯೋಕ್ಕಾಗ್ತಾ ಇಲ್ಲ. ಈ ಮಗನ್ಗೂ ಹೋಗೋದಕ್ಕೆ ಆಸೆ, ಬಟ್ ಬೇಡ ಕಣಪ್ಪ, ಜ್ವರ ಗಿರ ಬಂದ್ಬಿಟ್ಟೈತೆ ಅಂತ ಅಂದ್ಬಿಟ್ಟು ಹಂಗೆ ಕೂರಿಸ್ಕೊಂಡಿದ್ದೀನಿ. ಅದೇನು ಹೋಗೋದಕ್ಕೂ ಅಷ್ಟೇನು ಇಷ್ಟಪಡೋದಿಲ್ಲ. ಸೊ ಇವಾಗ ನಾನು ನಿಮಗೆ ಬ್ಯಾಕ್ ಕ್ಯಾಮ್ರಾದಲ್ಲಿ ತೋರಿಸ್ತೀನಿ ಇವಾಗ ಎಲ್ಲ ಹೆಂಗಿದೆ, ವೆದರ್ ಹೆಂಗಿದೆ, ಗಾಳಿ.
ಹಾಯ್, ಎಲ್ಲ ನಮಸ್ಕಾರ family, welcome back to SheelaRamesh vlog. ಈಗ ನಾವು ಮಳೆಯಲ್ಲಿ ನೆನೀತಾ ಇದ್ದೀವಿ.
ನೆಂದೋಗ್ಬಿಟ್ಟಿದೀವಿ. ನನಗೂ ಹೋಗೋದಕ್ಕೆ ಆಸೆ ಆಗ್ತಾ ಇದೆ, ಬಟ್ ಹೋಗಲ್ಲ, ಬೇಡ, ಇಷ್ಟೇ ಹಿಂಗೆ ಆಡ್ಕೊಂಡು ಸುಮ್ಮನಿರೋಣ ಅಲ್ವಾ? ಬನ್ನಿ, ನಿಮಗೆ ಇವಾಗ ನಾನು ಬ್ಯಾಕ್ ಕ್ಯಾಮ್ರಾದಲ್ಲಿ ತೋರಿಸ್ತೀನಿ ಹೆಂಗಿದೆ ಅಂತ ಹೇಳಿ ವೆದರ್ ಎಲ್ಲ, ಆಯ್ತಾ? ಸೊ ನೋಡ್ತಿದ್ದೀರಲ್ಲ ಎಷ್ಟು ಚಂದ ಕಾಣಿಸ್ತೈತೆ ಅಂತ ಈ ಗಾಳಿ ಎಲ್ಲ. ಎಷ್ಟು ದಿವಸದಿಂದ ಎಲ್ಲರೂ ಕಾಯ್ಕೊಂಡಿದ್ರು ಮಳೆ ರಾಯಂಗೋಸ್ಕರ. ಅಂತೂ ಇಂತೂ ಕೊನೆಗೂ ಇವತ್ತು ಮಳೆ ರಾಯನ್ಗೆ ನಮ್ಮ ಮೈಸೂರ್ ಮೇಲೆ ಕಣ್ಬಿಟ್ಟ ನೀನ್ ಬಿದ್ಗಿದ್ ಏನಾದ್ರೂ ಮಾಡ್ಕೊಂಬಿಟ್ಟೆ, ಕರುಣೆ ಬಂತು ಅಂತ ಅನ್ಕೊಳ್ಳೋಣ. ಜಾಸ್ತಿ ನೆನೆಬೇಡ ಪಾಪು, ಬಾ, ಇಟ್ಕೊ.
ಕುಶನ ಬ್ಯಾಗ್ ಮಮ್ಮಿ ಕಲ್ಸು.
ಯಾರಿಗೆಲ್ಲ ಮಳೆ ಇಷ್ಟ ಆಗಿದೆ, ಮತ್ತೆ ನೀವೆಲ್ಲರೂ ಯಾವ್ಯಾವ ಊರು, ಮತ್ತೆ ನಿಮ್ಮೂರ್ ಕಡೆ ಎಲ್ಲ ಮಳೆ ಹೆಂಗಿದೆ, ಮಳೆ ಬಂತ, ಹ್ಯಾಪಿ ಆಗಿದ್ದೀರಾ ಅಂತ ಕಮೆಂಟ್ ಮೂಲಕ ತಿಳಿಸೋದನ್ನ ಮರಿಬೇಡಿ.
ನಾನು ಹೋಗ್ತೀನಿ.
ನಮ್ಮ ಕೋಳಿ ಮರಿಗಳನ್ನ ನೋಡಿ, ಅವನು ಇವಾಗ ಕೋಲ್ಡ್ ಆಗ್ತಾ ಇದೆ. ಎಲ್ಲ ಬಿಸಿಲು ಬೆಂಕಿನಲ್ಲಿ ಬೆಂದು ಬೆಂದು. ಬೇಡ, ಮಳೆಲಿ ಬೇಡ.
ಸ್ವಾತಿ ಮುತ್ತಿನ ಮಳೆ ಹನಿಯೇ, ಮೆಲ್ಲ ಮೆಲ್ಲನೆ ಧರೆಗಿಳಿಯೇ. ಸ್ವಾತಿ ಮುತ್ತಿನ ಮಳೆ ಹನಿಯೇ, ಮೆಲ್ಲ ಮೆಲ್ಲನೆ ಧರೆಗಿಳಿಯೇ. ನನ್ನ ರಾಜನ ಹೃದಯದ ಚಿಪ್ಪಿಗೆ ಬಾರೆ ಸರಸರನೆ, ಪ್ರೀತಿಯ ಮುತ್ತಿನ ಹಾರವ ಕಟ್ಟಲು ಧುಮುಕೆ ಮಿರಮಿರನೆ.
ಫೈನಲಿ ಕಂಟ್ರೋಲ್ ಮಾಡೋಕ್ಕಾಗಲಿಲ್ಲ, ಮಳೆನಲ್ಲಿ ನೆಂದ ಬಿಟ್ವಿ. ಆ ಒಂದು ಹಾಡಿನ ಸಾಂಗಿಗೆ ನೃತ್ಯ ಕೂಡ ಮಾಡೇ ಬಿಟ್ವಿ. ಅದನ್ನು ನಾನಿವಾಗ ಆಲ್ರೆಡಿ ಅಪ್ಲೋಡ್ ಕೂಡ ಮಾಡಿದ್ದೀನಿ, ನೀವು ನೋಡ್ಕೊಬಂದ್ರಿ ಅಲ್ವಾ? ಸೊ ಹೆಂಗನ್ನಿಸ್ತು ಅಮ್ಮ ಮಗನ ಡ್ಯಾನ್ಸು? ಯಾರಿಗೆ ತಾನೇ ಮಳೆ ಇಷ್ಟ ಆಗಲ್ಲ ಹೇಳಿ? ಮಳೆನ ಯಾರು ತಾನೇ ಇಷ್ಟಪಡಲ್ಲ ಹೇಳಿ?
ನಮ್ಮಮ್ಮ ಚೆನ್ನಾಗಿ ಡ್ಯಾನ್ಸ್ ಆಡ್ದು.
ಚೆನ್ನಾಗಿ ಡ್ಯಾನ್ಸ್ ಆಡಿದ್ರು ಅವ್ರಮ್ಮ, ಚೆನ್ನಾಗಿ ಡ್ಯಾನ್ಸ್ ಆಡಿದ್ರು ಮಳೆನಲ್ಲಿ ಇವತ್ತಲ್ಲ ಕಂದ. ಸೊ ಇದೇ ರೀತಿ ಇವಾಗ ಸ್ವಲ್ಪ ಕತ್ಲೆ ಆಗೋ ತನಕ, ಸ್ವಲ್ಪ ಚಿಲ್ ಅನ್ಸೋ ತನಕ ನಾನು ನನ್ನ ಮಗ ಆಟ ಆಡ್ಕೋತಾ ಇರ್ತೀವಿ. ಖುಷಿ, ಇಲ್ಲಿಂದ ಕೈ ಹಿಂಗ್ ಮಾಡು, ಒಂದು ಫೋಟೋ ಕ್ಲಿಕ್ ಮಾಡ್ತೀನಿ. ಈ ಕಡೆ ಬರ್ಬೇಕು ಸ್ವಲ್ಪ, ಇಲ್ಲಿ ಬಾ.
ಹಾಗೆ ಇದೆಲ್ಲ ಆದಮೇಲೆ ಒಂದು ಸ್ವಲ್ಪ ಫೋಟೋಸ್ನ ತಗೊಳ್ಳೋಣ ಮಳೆಯಲ್ಲಿ ಅಂತೇಳಿ ನಾನು ನನ್ನ ಮಗ ಫೋಸ್ನ ಕೊಟ್ಕೊಂಡು ಒಂದು ನಾಲ್ಕು ಫೋಟೋ ಕೂಡ ತಗೊಂಡ್ವಿ. ನೋಡಿ, ನಂದು ನನ್ನ ಮಗಂದು ಫೋಸ್ ಹೇಗಿದೆ, ಹೆಂಗೆ ಅನ್ನಿಸ್ತೈತೆ ಅಂತ ಕಮೆಂಟ್ ಮೂಲಕ ಇದನ್ನು ಕೂಡ ತಿಳಿಸ್ಕೊಡಿ. ತುಂಬ ಚೆನ್ನಾಗಿ ಬಂತು, ತುಂಬ ಖುಷಿಯಾಗಿತ್ತು, ತುಂಬ ಎಂಜಾಯ್ ಮಾಡಿದ್ವಿ. ಇಷ್ಟೇ, ಇನ್ನೇನಿಲ್ಲ ಲೈಫಲ್ಲಿ. ಏನು ಬರುತ್ತೋ ಅದನ್ನೆಲ್ಲ ಸ್ವೀಕರಿಸ್ತಾ ಇರಬೇಕು, ಇದ್ದಷ್ಟೊತ್ತು ಖುಷಿಯಾಗಿರಬೇಕು. ದುಃಖ ಅಂತೂ ಎಲ್ರಿಗೂ ಇದ್ದಿದ್ದೇ ಅಲ್ವಾ? ಸೊ ಒಂದು ಕ್ಷಣ ಆ ನೋವನ್ನು ಬೇಜಾರನ್ನು ಎಲ್ಲ ದೂರ ಇಟ್ಟು ಇಂಥ ಒಂದು ಸಂದರ್ಭದಲ್ಲಿ ನಮ್ಮ ಕೈಲಾದಷ್ಟು ಖುಷಿ ಖುಷಿಯಾಗಿ ಹ್ಯಾಪಿಯಾಗಿ ದಿನನ ಕಳೆದ್ರೆ ಜೀವನ ಪೂರ್ತಿ ಆಗಿದ್ದಂಥ ಕಷ್ಟ ನೋವುಗಳು ಕೂಡ ಒಂದು ಕ್ಷಣದಲ್ಲಿ ಮರ್ತೋಗುತ್ತೆ ಅನ್ನೋದು ನನ್ನ ಒಂದು ನಂಬಿಕೆ. ಆ ನಂಬಿಕೆ ಮೇಲೇ ಜೀವನ ಸಾಗ್ತಾ ಇದೆ.
ನೀನೊಂಚೂರು ಹೋಯ್ತೀಯಾ? ಹೋಗ್ಬೇಕಾ? ಹಿಂಗೆ ಹೋಗಿ ಬೇಗ ಬಂದ್ಬಿಡ್ಬೇಕಾಯ್ತಾ? ಜಾಸ್ತಿ ನೆನಿಬಾರ್ದು. ಬಾ ಬಾ. ನನ್ನ ಕಂದನು ತುಂಬ ಆಸೆ ಪಡ್ತೈತೆ. ಒಂದೇ ಒಂದು ಚೂರು ಜಾಸ್ತಿ ಹೊತ್ತು ಹೋಗ್ಬಾರ್ದು ಆಯ್ತಾ?
ಒಂಚೂರಂತೆ ಬಿಡು, ಅದಕ್ಕೂ ಆಸೆ ಅಲ್ವಾ? ಓಡವ ಹೋಗವ.
ಬಟ್ಟೆ.
ಈ ಬಟ್ಟೆ ಚೇಂಜ್ ಮಾಡೋ, ತಲೆ ಸಿಟ್ಟದ ಅವ್ನ ತಲೆ ನೆನೆಸ್ಬೇಡ. ಒಂದ್ ನಿಮಿಷ ಹಿಂಗ್ ಹೋಗ್ ಬಂದ್ಬಿಟ್ಟು, ಹೋಗ್ ಬಂದ್ಬಿಡ. ಒಂದ್ ಫಾಸ್ಟಾಗಿ ಬಿದ್ಬಿಟ್ಟಿ, ಹುಷಾರು. ನಿಧಾನ ನಿಧಾನ, ಸಾಕಾ? ಹಾ, ಸಾಕು. ಫುಲ್ ಜೋರಾಗೋಯ್ತು ಮಳೆ, ಎಷ್ಟೊಂದು ಜೋರಾಗೋಯ್ತು. ತುಂಬಾ ಅಂದ್ರೆ ತುಂಬಾ ಜೋರಾಗಿ ಹೋಯ್ತೈತೆ ಮಳೆ. ವಾ, ಮರ ಗಿಡಗಳು ಬಿದ್ದೋಗ್ಬಿಡ್ತವೆ ಅನ್ನುವಷ್ಟು.
ಸೊ ಇಷ್ಟೇ ನಮ್ಮ ಜೀವನ, life is short. ಇದ್ದಂಥ ಒಂದು ಚಿಕ್ಕ ಜೀವನನ ನಮ್ಮ ಕೈಲಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಖುಷಿ ಖುಷಿಯಾಗಿ ಇಟ್ಕೋಬೇಕು ಅಂತ ಜೀವಿಸ್ತಾ ಇರೋಳು ನಾನು. ಈ ಲೈಫಲ್ಲಿ ಏನು ಬರುತ್ತೋ ಎಲ್ಲನೂ ಖುಷಿ ಖುಷಿಯಾಗಿ ಸ್ವೀಕರಿಸ್ಬೇಕು.
ಓಕೆ ಫ್ಯಾಮ್, ಇವತ್ತಿನ ಈ ಮಳೆ ವಿಡಿಯೋದ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇದು ಮೇ ಬಿ ಬೆಳಗಾನ ಹಿಂಗೆ ಬರುತ್ತೆ ಅಂತ ಅನ್ಕೋತೀವಿ, ಹಿಂಗೇನೆ ಬರಲಿ ಅಂತ ಆ ಮಳೆ ರಾಯರ ಹತ್ರ ನಾವು ಕೂಡ ಕೇಳ್ಕೊತೀವಿ. ಸೊ ಇವತ್ತು ನೈಟ್ ಆದರೂ ಫುಲ್ ಚಿಲ್ಲಾಗಿ ನಿದ್ದೆ ಮಾಡುವಂಗಾಗಲಿ. ತುಂಬ ದಿನಗಳ ನಂತರ ಮೈಸೂರಲ್ಲಿ ಮಳೆ, ಮತ್ತೆ ನಿಮ್ಮೂರಲ್ಲೆಲ್ಲ ಹೆಂಗಿದೆ ಅಂತ ಕಮೆಂಟ್ ಮೂಲಕ ತಿಳಿಸೋದನ್ನ ಮರಿಬೇಡಿ. ಹಾಗೆ ಈ ವಿಡಿಯೋ ನಿಮಗೆ ಸ್ವಲ್ಪನಾದ್ರೂ ಇಷ್ಟ ಆಗಿದ್ರೆ, ಈ ಮಳೆ ವಿಡಿಯೋ ಇಷ್ಟ ಆಗಿದ್ರೆ ನಿಮ್ಮ ಫ್ಯಾಮಿಲಿ ಅಂಡ್ ಫ್ರೆಂಡ್ಸ್ಗೆ ಶೇರ್ ಮಾಡೋದನ್ನ ಕೂಡ ಮರಿಬೇಡಿ.
ಫ್ರೆಂಡ್ಸ್ಗೆ ಶೇರ್ ಮಾಡಿ, ಅದು ಮಾಡಿ.
ಹಾಗೆ ಒಂದು ಲೈಕ್ ಮಾಡಿ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ವಿಡಿಯೋನ ನೋಡ್ತಾ ಇದ್ರೆ ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ.
ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಈ ಮಳೆ ರಾಯಂಗೆ ನೀವು ಕಳ್ಸೋ ವಿಡಿಯೋ ಎಲ್ಲ ಅಪ್ಡೇಟ್ ಆಯ್ತದೆ.
ಇವಾಗ ಅಲ್ಲ, ನೀವು ಕೊಡೋ ಲೈಕ್ಸ್ ಎಲ್ಲ ಮಳೆ ರಾಯಿಂಗ್ ಅಪ್ಡೇಟ್ ಆಗುತ್ತೆ. ನಿಮ್ಮ ಕಡೆ ಮಳೆ ಬಂದಿಲ್ಲ ಅಂತ ಅಂದ್ರೆ ನಿಮ್ಗೂ ಕೂಡ ಮಳೆ ಬರುತ್ತೆ, ನೀವು ಕೂಡ ವೇಟ್ ಮಾಡ್ತಾ ಇರಿ. ಸೊ ಇವಾಗ ಇನ್ನೊಂದು ಸ್ವಲ್ಪ ಹೊತ್ತು ಆಟ ಆಡ್ಕೊಂಡು ಒಳಗಡೆ ಹೋಗೋಣ. ಮಳೆ ಬರ್ತಾ ಇರೋರೆಲ್ಲ ಖುಷಿ ಖುಷಿಯಾಗಿ ಎಂಜಾಯ್ ಪಟ್ಟು ಮಳೆ ಜೊತೆ ಆಟಾಡಿ.
ಮಳೆ ಕಡಿಮೆ ಆಯ್ತು. ನಮ್ಮ ಮನೆ ದಸ ದಸ this side, this side, this side.
ಓಕೆ, ಬಾಯ್.
ಮಳೆ ಕಡಿಮೆ ಆಯ್ತು.
ನಿಂತೋಯ್ತದೆ ಬಿಡು, ಈಗ ನಿಂತೋಲಿ ಬಿಡು, ಸಾಕು, ಈಗ ನೆಂದಲ್ಲ.
ಹಾ.
ಹಾಂ ತಾನೇ? Okay, bye.